ವಸಂತಪುರ ವಾರ್ಡ್ ಇದು. ನೂರ ತೊಂಬತ್ತೇಳರಲ್ಲಿ ಈ ಥರ ಆಗ್ತಿದೆ. ನೂರ ತೊಂಬತ್ತೇಳರಲ್ಲಿ ಯಾರೋ ಬೆಂಕಿ ಹಾಕಿದ್ರೆ, ಇಲ್ಲಿ ಕಸ ಇತ್ತು. ಬಿ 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 ಎಂ ಪಿ ಅವರು ಕಸದ ತಗೊಳೋದು ತಗೊಂಡೋಗ್ತಾ ಇರೋದಕ್ಕೆ ಪಾಪ ನೋಡಿ ಈ ಹುಡುಗ ನೀರು ಹಾಕಿ ಅದನ್ನು ಆರಿಸ್ತಾ ಇದ್ದಾನೆ. ಹಾಂ ನೋಡಿ, ಬಿ ಬಿ ಎಂ ಪಿ ಅವ್ರು ಎಷ್ಟು ಕೆಲಸ ಮಾಡ್ತಿದ್ದಾರೆ, ಅದು ಯಾವ ಥರ ಕೆಲಸ ಮಾಡ್ತಿದ್ದಾರೆ, ಇದೊಂದು ಉದಾಹರಣೆ. ಹಾಂ ನೋಡಿ, ಹಾಂ ಇದನ್ನು ಕಸ ತಗೊಂಡೋಗ್ದಿರಾ ಇಲ್ಲಿ ಯಾರೋ ಪಾಪ ಕಿಡಿಗೇಡಿಗಳು ಬೆಂಕಿ ಹಾಕಿದ್ದಾರೆ, ಅದನ್ನು ಆರಿಸ್ತಾ ಇದ್ದಾನೆ ಹುಡುಗ ಪಾಪ ನೀರು ಹಾಕಿ. ಇನ್ನೂ ಸ್ವಲ್ಪ ಹಾಕಪ್ಪ, ಇನ್ನೂ ಸ್ವಲ್ಪ ನೀರು ತಗೊಂಬ. ಹ್ಞೂ ನೋಡಿ ಈ ಥರ ಕೆಲಸ ಮಾಡ್ತಾರೆ. ಹಾಂ ಯಾಕೆ ನಮ್ಮಲ್ಲಿ ಕಸ ತೆಗೆಯೋದಕ್ಕೆ ಅಂತಲೇ ಕಸ ತೆಗೆಯೋದಕ್ಕೆ ಯಾಕೆ ಇಷ್ಟೊಂದು ಮೀನಾಮೇಷ ಹಾಕ ಇದು ಮಾಡ್ತಿದ್ದಾರೆ? ಕಾಂಟ್ರಾಕ್ಟ್ ಆಗಲಿ ಓಲಿ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಏನು ಮಾಡ್ತಿದ್ದಾರೆ? ಕುತ್ಕೊಂಡೇನೋ ಎ ಸಿ ರೂಮಲ್ಲಿ ಆರಾಮಾಗಿರ್ತಾರೆ ಏನೋ ಗೊತ್ತಿಲ್ಲ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಗಳು. ಏಕೆಂದರೆ ನಮ್ಮ ಅವರು ಕೆಲ್ಸಕ್ಕೆ ಬರೋದು ಆ್ಯಕ್ಚುಲಿ ನಮ್ಮ ಸಾರ್ವಜನಿಕರ ಸಾರ್ವಜನಿಕ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ಇರೋ ಕಸನೆಲ್ಲ ತೆಗ್ದು ಸ್ವಚ್ಛತೆ ಕಾಪಾಡಬೇಕು ಅನ್ನೋ ಅಂಥ ಬಿ ಬಿ ಎಂ ಪಿ ಅಧಿಕಾರಿಗಳು ನೋಡಿ ಈ ಥರದ ಕಸ ಎಲ್ಲ ತೆಗೆದಿರಾ. ನೋಡಿ ಬೆಂಕಿ ಹಾಕಿ ಈ ಬೆಂಕಿಯಿಂದ ಏನೇನು ಅನಾಹುತ ಏನೇನು ಅನಾಹುತಗಳಾಗ್ತವೆ ಅಂತ ಅವ್ರಿಗೂ ಗೊತ್ತು. ನೋಡಿ ಪಾಪ ಈ ಹುಡುಗ ಪಾಪ ಬೆಂಕಿ ಆರಿಸಿ ಪಾಪ ಇನ್ನೂ ಜೋರಾಗಿ ಮರ ಪಕ್ಕದಲ್ಲಿ ಮರ ಬೇರೆ ಇದೆ, ಆ ಮರನೂ ಆ ಮರನೂ ಉರಿತಾ ಇತ್ತು. ಅದನ್ನು ತಪ್ಪಿಸಿ ಪಾಪ ಈ ಹುಡುಗ ಪಾಪ ಬೆಂಕಿನ ಆರಿಸಿ ಆ ಮರನ ಉಳಿಸಿದ್ದಾನೆ. ಪಾಪ ನಿನ್ನ ಹೆಸ್ರೇನಾ?
ಲಕ್ಷ್ಮೀನಾರಾಯಣ.
ಲಕ್ಷ್ಮೀನಾರಾಯಣ, ನಿನಗೆ ಒಳ್ಳೇದಾಗ್ಲಪ್ಪ. ನೋಡು ಆ ಮರನ ಉಳಿಸಿದ್ಯಾ? ಹಾಂ ನೋಡಿ ಎಂಥ ಮರ ಇದು, ಈ ಮರನ ಉಳಿಸಿದ್ದಾನೆ. ಬೆಂಕಿ ಬೆಂಕಿ ಹೆಂಗೆ ಉರಿತಾ ಇತ್ತು, ಅದು ಜೋರಾಗಿ ಉರಿತಾ ಇತ್ತು. ಅದೊಂದು ನೀರು ತಂದು ಪಾಪ ಹಾಕಿದ್ದಾನೆ. ಇಲ್ಲ ಪಕ್ಕದ ಅಂಗಡಿಯವರೇ ಪಾಪ ಹಾಕಿದ್ದಾರೆ ನೀರನ್ನ, ಅವ್ರಿಗೂ ಗೊತ್ತಿಲ್ಲ ಪಾಪ. ಅವ್ರು ಇವಾಗ ಅಂಗಡಿ ತೆಗ್ದಿದ್ದಾರೆ, ತೆಗೆದ್ಮೇಲೆ ಗೊತ್ತಾಯಿತು, ಬಂದು ಪಾಪ ಬೆಂಕಿ ಆರಿಸಿದ್ದಾರೆ, ಮರನ ಉಳಿಸಿದ್ದಾರೆ, ನಮ್ಮ ಪರಿಸರ ಉಳಿಸಿದ್ದಾರೆ. ಬಿ ಬಿ ಎಂ ಪಿ ಯಾರು ಈ ಕಸದ ಟೆಂಡರ್ ತೊಗೊಂಡಿದ್ದಾರೆ ಅವ್ರನ್ನ ದಯವಿಟ್ಟು ಈ ಕೂಡಲೇ ಟೆಂಡರ್ ಕ್ಯಾನ್ಸಲ್ ಮಾಡಿ ಬೇರೆಯವ್ರು ಕೆಲಸ ಮಾಡೋವಂಥವ್ರು ಕೊಡಿ. ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಏನು ಮಾಡ್ತೀರಾ ನೀವು ಹೋಗಲಿ? ಹಾಂ ಸುಮ್ಮನೆ ನಿಮ್ಗೆ ಸಂಬಳ ಕೊಟ್ಕೊಂಡು ನಮ್ಮ ಸಾರ್ವಜನಿಕ ತೆರಿಗೆ ಹಣನ ಸುಮ್ಮನೆ ವೇಸ್ಟ್ ಮಾಡ್ತಾ ಇದ್ದೀರಾ ಸರ್ಕಾರ. ಇಂಥರ ಯಾರು ಕೆಲಸ ಮಾಡದಿರೋ ಅವ್ರು ತೆಗೆದ್ಬಿಟ್ಟು ಬೇರೆ ಕೆಲಸ ಮಾಡೋವಂಥವ್ರನ್ನ ಹಾಕಿ. ಏಕೆ ಅಂದರೆ ಈ ಕೆಲಸ ಮಾಡೋದಕ್ಕೆ ಅಂತಲೇ, ಏಕೆಂದರೆ ಆ ಅವರಲ್ಲಿ ಇದಿರುತ್ತೆ, ನಾವು ಕೆಲಸ ಮಾಡಬೇಕು, ನಾವು ನಾವೇನಕ್ಕೆ ಬಂದಿದ್ದೀವಿ, ಕೆಲಸಕ್ಕೆ ಬಂದಿದ್ದೀವಿ, ನಮ್ಮ ಈ ಜನಗಳ ಸ್ವಚ್ಛತೆ ಕಾರ್ಯಕ್ರಮಕ್ಕೆ ಅವರು ಆರೋಗ್ಯದ ಬಗ್ಗೆ ಕಾಳಜಿ ಇರೋವಂಥವ್ರನ್ನ, ಇಲ್ಲ ಕೆಲಸ ಮಾಡೋ ಕೆಲಸ ಮಾಡಿ ಸಂಬಳ ತಗೊಳ್ಳೋ ಅಂಥವ್ರನ್ನ ಇಲ್ಲಿಗೆ ಹಾಕಿ. ಇಲ್ಲಿಗೆ ದಯವಿಟ್ಟು ಸುಮ್ಮನೆ ಎಲ್ಲೋ ಒಂದು ಕಡೆ ಕುತ್ಕೊಂಡು, ಎಲ್ಲೋ ಒಂದು ಕಡೆ ಸ ಕಾಫಿ ಕುಡ್ಕೊಂಡು, ಎಲ್ಲೋ ಒಂದು ಟಿಫನ್ ಮಾಡಿಕೊಂಡು, ಯಾರ ಹತ್ರನೂ ಹರಟೆ ಹೊಡ್ಕೊಂಡು ಇರೋರಂಥವ್ರನ್ನ ಇಲ್ಲಿಗೆ ಹಾಕಬೇಡಿ. ಏಕೆಂದರೆ ಅವ್ರಿಗೆ ಸಂಬಳ ವೇಸ್ಟು. ಏಕೆ ಸಾರ್ವಜನಿಕರು ತೆರಿಗೆ ಹಣನ ವೇಸ್ಟ್ ಮಾಡಬೇಡಿ. ಯಾಕೆ ಇವತ್ತು ನೋಡಿ, ಇವತ್ತು ಈ ಬೆಂಕಿ ಆರಿಸಲಿಲ್ಲ ಅಂದಿದ್ರೆ ಮರ ಮರ ಸುಟ್ಟೋಗ್ಬಿಟ್ಟಿರೋದು ಇವತ್ತು. ಆ ಮರನ ಉಳಿಸಿದ್ದಾನೆ ಪಾಪ ಒಬ್ಬ ಬೇಕಾಗಿ ಹುಡುಗನ್ ನೋಡಿದೆ ನಾನು, ಆ ವಿಡಿಯೋದಲ್ಲಿ ಇದ್ದಾನೆ ಪಾಪ. ಆ ಥರ ಈ ಭಾವನೆಗಳು ಯಾಕೆ ಬರಬಾರ್ದು ನಿಮ್ಗಳಿಗೆ? ಯಾಕೆ ನೀವು ರೌಂಡ್ಸ್ ಹಾಕ್ಬಾರ್ದು? ಕಸ ಎಲ್ಲಿದೆ ಅಂತ ನೋಡಬೇಕಲ್ವಾ? ಕಸದ ರಾಶಿ ತಾಂಡವ ಆಡ್ತಿದೆ. ಹಾಂ, ಅದು ಬಿಟ್ಟು ಅದರಲ್ಲಿ ಬೇರೆ ಈ ಮರ ಬೇರೆ ಅಂಟ್ಕೊಂಡು ಉರಿತಾ ಇದೆ. ನೀವು ಬಿ ಅದೇ ನಾವು ಏನು ಅಧ್ಯಯನ ಏನು ಅಂತಂದರೆ, ಬಿ ಬಿ ಎಂ ಪಿಯಿಂದ ಬೆಂಗಳೂರನ್ನು ರಕ್ಷಿಸಿ ಅಂತ ಅಂದ್ಬಿಟ್ಟು ಆಂದೋಲನವನ್ನು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಯಾಕೆ ಅಂದರೆ ನಮ್ಮ ಪರಿಸರನ ಹಾಳು ಮಾಡ್ತಾ ಇರೋದು ನಮ್ಮ ಬಿ ಬಿ ಎಂ ಪಿ. ಯಾಕೆ ಅಂತಂದರೆ ಬಿ ಬಿ ಎಂ ಪಿ ಇವತ್ತು ನಮ್ಮ ಪರಿಸರ ಉಳಿಸ್ಬೇಕಾಗಿರೋ ಅಂಥ ಬಿ ಬಿ ಎಂ ಪಿ ಪರಿಸರನ ಹಾಳು ಮಾಡ್ತಿದೆ. ನಮ್ಮ ನಮ್ಮ ನೈಸರ್ಗಿಕ ಯಾವುದು ಮರಗಳ್ನ ಹಾಳು ಮಾಡ್ತಾ ಇರೋದು ಬಿ ಬಿ ಎಂ ಪಿ. ನೋಡಿ, ಈ ಥರ ಕಸ ತೆಗಿಲ್ಲ ಅಂದ್ರೆ ಏನು ಮಾಡ್ತಾರೆ? ಇಲ್ಲಿ ಓಡಾಡೋ ಸಾರ್ವಜನಿಕರು ಬೆಂಕಿ ಹಾಕ್ತಾರೆ. ಯಾರೋ ಕಿಡಿಗೇಡಿ ಯಾರೋ ಒಬ್ಬರು ಬೆಂಕಿ ಹಾಕ್ತಾರೆ. ಆ ಬೆಂಕಿ ಹಾಕಿದಾಗ ಏನಾಗುತ್ತೆ? ಪಕ್ಕದಲ್ಲಿ ಮರ ಇರುತ್ತೆ, ಮರನೂ ಸುಟ್ಟೋಗುತ್ತೆ. ಒಂದು ಮರ ಉಳಿಸ್ಬ ಒಂದು ಮರ ಬೆಳೆಸ್ಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ ನೋಡಿ, ಈ ಮರ ಬೆಳಿಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ. ಅದ್ರ ಬಗ್ಗೆ ಅರಿವು ಮೂಡಿಸೋವಂಥ ನೀವು ನೀವುಗಳೇ ಈ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ಯಾರು ಇದಕ್ಕೆ ಇಲ್ಲಿ ಬುದ್ಧಿವಾದ ಹೇಳೋವಂಥವ್ರು ಯಾರಿದ್ದಾರೆ? ಇಲ್ಲಿ ಕ್ಲೀನ್ ಸ್ವಚ್ಛತೆ ಕಾರ್ಯಕ್ರಮ ಮಾಡೋರು ಯಾರಿದ್ದಾರೆ? ಇದಕ್ಕೆ ಅರ್ಥನೇ ಇಲ್ಲ. ಹಾಗಾಗಿ ವಸಂತಪುರ ವಾರ್ಡಿದು ನೂರ ತೊಂಬತ್ತೇಳರಲ್ಲಿ ಈ ಥರ ಆಗ್ತಿದೆ. ಹಾಗಾಗಿ ಇವ್ರು ಯಾರು ಕಾಂಟ್ರಾಕ್ಟು, ಯಾವುದು ಕಸ ವಿಲೇವಾರಿ ಯಾರು ಕಾಂಟ್ರಾಕ್ಟ್ ಇದ್ದಾರೆ ಅವ್ರನ್ನ ದಯವಿಟ್ಟು ಕೂಡಲೇ ಅವ್ರನ್ನ ತೆಗ್ದು ಇಲ್ಲಿಂದ ಕಳಿಸಿ ಬೇರೆಯವ್ರನ್ನ ನೇಮಿಸ್ಕೋಬೇಕು ಅಂತ ನನ್ನ ಕಳಕಳಿ ಮನವಿ. ನಾನು ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ರಾಜ್ಯಾಧ್ಯಕ್ಷನಾಗಿ ಜೊತೆಯಲ್ಲಿ ಪತ್ರಿಕೆ ಸಂಪಾದಕನಾಗಿ ಹೇಳ್ತಾ ಇದ್ದೀನಿ. ನೋಡಿ, ಈ ಥರ ಅನಾಹುತಗಳು ಅವರಿಂದ ತಡೆ ತಡೆಗಟ್ಟುವಂಥ ಕೆಲಸ ಬಿ ಬಿ ಎಂ ಪಿ ಗಾರ್ನೇಜ್ ಯಾರು ಇದಕ್ಕೆ ಹೆಲ್ತ್ ಇನ್ಸ್ಪೆಕ್ಟ್ರು ಇರ್ತಾರೋ ಅವ್ರನ್ನೂ ಕೂಡ ತೆರವುಗೊಳಿಸಿ. ಯಾಕೆಂದರೆ ಇದನ್ನು ನಾನು ಒಂದೆರಡು ಸತಿ ಅಲ್ಲ ಮೂರು ಸತಿ ಹೇಳಿದ್ದೀನಿ. ಹೇಳಿದ್ರು ಕೂಡ ಅವರು ಅರ ಅವ್ರಿಗೆ ಅರಿವು ಆಗ್ತಾಯಿಲ್ಲ, ಅವ್ರು ಅರ್ಥಕೊಳ್ಳೋ ಅಂಥವ್ರು ಅಲ್ಲ ಅವರು. ಹಾಗಾಗಿ ದಯವಿಟ್ಟು ಇದ್ರ ಕಡೆ ಯಾರು ಸಂಬಂಧಪಟ್ಟ ಅಧಿಕಾರಿ ಇದ್ದಾರೆ ಇದ್ರ ಕಡೆ ಗಮನ ಹರಿಸಿ ಇಲ್ಲಿನ ವ್ಯವಸ್ಥೆ ನೋಡಿ ವ್ಯವಸ್ಥೆ ನೋಡಿ ಇಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ ಮಾತೆ.